ತಿಹಾರ್ ಜೈಲಿನಿಂದ ದೆಹಲಿಯ ಮುಖ್ಯಮಂತ್ರಿ arvind kejriwal ಬಿಡುಗಡೆಯಾಗಿದ್ದಾರೆ. 6 ತಿಂಗಳ ಬಳಿಕ ದೆಹಲಿ ಸಿಎಂಗೆ ಸೆರೆವಾಸದಿಂದ ಮುಕ್ತಿ ಸಿಕ್ಕಿದೆ. ಜೈಲಿನ ಬಳಿ ಬೆಂಬಲಿಗರು, ಅವರ ಅಭಿಮಾನಿಗಳು ಸಂಭ್ರಮ ಪಟ್ಟಿದ್ದಾರೆ, ಅದ್ಧೂರಿಯಿಂದ ಸ್ವಾಗತ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಅಬಕಾರಿಯ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲು ಮನೀಶ್ ಸಿಸೋಡಿಯಾನ ಅರೆಸ್ಟ್ ಮಾಡಲಾಗಿತ್ತು. ನಂತರದಲ್ಲಿ ಮುಖ್ಯಮಂತ್ರಿ arvind kejriwal ಅವರನ್ನ ಅರೆಸ್ಟ್ ಮಾಡಲಾಯಿತು. ಬರೋಬ್ಬರಿ 6 ತಿಂಗಳುಗಳ ಬಳಿಕ ಜಾಮೀನಿನ ಮೇಲೆ arvind kejriwal ಇವತ್ತು ಬಿಡುಗಡೆಯಾಗಿದ್ದಾರೆ. ಅಬಕಾರಿ ಹಗರಣದ ಆರೋಪದಲ್ಲಿ ಕೇಜ್ರಿವಾಲ್ ಬಂಧನವಾಗಿತ್ತು. ಮಾರ್ಚ್ 21ರಂದು ದೆಹಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ ಇಡಿಯಿಂದ ಬಂಧನಕ್ಕೊಳಪಟ್ಟಿದ್ರು. ಸುಪ್ರೀಂ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಹೀಗಾಗಿ ಇವತ್ತು ಬಿಡುಗಡೆಯಾಗಿದ್ದಾರೆ. ಎಸ್, ಜಾರಿ ನಿರ್ದೇಶನಾಲಯ ಒಬ್ಬ ಹಾಲಿ ಮುಖ್ಯಮಂತ್ರಿಯನ್ನ ಬಂಧಿಸಿತ್ತು, ದೆಹಲಿಯ ಮುಖ್ಯಮಂತ್ರಿ arvind kejriwal. arvind kejriwal ಅವರ ಪಾತ್ರ ಏನಿತ್ತು? arvind kejriwal ಅವರು ಈ ಅಕ್ರಮದಲ್ಲಿ ಪಾಲ್ಗೊಂಡಿದ್ರ? ಅಬಕಾರಿ ನೀತಿ ಸೃಷ್ಟಿಸೋದ್ರಲ್ಲಿ arvind kejriwal ಅವರ ನೀತಿ ಇಲ್ಲದೆ ಹೋದ್ರೂ ಕೂಡ ಅವರನ್ನ ಸಿಲುಕಿ ಹಾಕಿಸಲಾಗಿದೆ ಅಂತ ಹೇಳಿ ಅನೇಕರು ವಿಶ್ಲೇಷಣೆ ಮಾಡ್ತಾ ಇದ್ರು. ಖುದ್ದು arvind kejriwal ಕೂಡ ಈ ವಿಷಯವನ್ನ ಅನೇಕ ಬಾರಿ ಹಂಚಿಕೊಂಡಿದ್ರು. ಮನೀಶ್ ಸಿಸೋಡಿಯಾ ನಂತರದಲ್ಲಿ arvind kejriwal ಅವರನ್ನ ಅರೆಸ್ಟ್ ಮಾಡಿ ಹಾಲಿ ಮುಖ್ಯಮಂತ್ರಿ, ದೆಹಲಿಯ ಮುಖ್ಯಮಂತ್ರಿ arvind kejriwal ಜೈಲಿನಲ್ಲಿ ಇದ್ಕೊಂಡೇ ಆಡಳಿತವನ್ನ ನಿಭಾಯಿಸಿದ್ರು. ಜೊತೆಗೆ ಇದೊಂದು ರಾಜಕೀಯ ಪ್ರೇರಿತ ದಾಳಿ, ರಾಜಕೀಯ ಪ್ರೇರಿತ ಬಂಧನ ಅಂತ ಹೇಳಿ ಅನೇಕ ಕಡೆಗಳಲ್ಲಿ ಪ್ರತಿಭಟನೆ ಕೂಡ ನಡೆದಿತ್ತು. ಇದೀಗ ಜಾಮೀನಿನ ಮೇಲೆ ಆಚೆ ಬಂದಿದ್ದಾರೆ. ಮಧ್ಯದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಪೆರೋಲ್ ಮತದಾನದ ಕಾರಣಕ್ಕಾಗಿ ಬಂದಿದ್ರು. ಚುನಾವಣೆಯ ಸಂದರ್ಭದಲ್ಲಿ ಕೆಲ ದಿನಗಳ ಕಾಲ ಆಚೆ ಬಂದಿದ್ದಂಥ ಮುಖ್ಯಮಂತ್ರಿ arvind kejriwal ಈಗ ಷರತ್ತುಬದ್ಧ ಜಾಮೀನಿನ ಆಧಾರದಲ್ಲಿ ಬಂದಿದ್ದಾರೆ. ಅವರ ಅಭಿಮಾನಿಗಳಲ್ಲಿ ಇದು ಸಹಜವಾಗಿ ಅತ್ಯಂತ ಖುಷಿಯನ್ನು ತಂದಿದೆ, ಸಂಭ್ರಮವನ್ನು ತಂದಿದೆ. ಸಂಭ್ರಮಾಚರಣೆಯನ್ನ ತಿಹಾರ್ ಜೈಲಿನ ಮುಂಭಾಗದಲ್ಲಿಯೇ ಮಾಡ್ತಾ ಇದ್ದಾರೆ. ಸಂಭ್ರಮದಿಂದ arvind kejriwal ಅವರನ್ನು ಸ್ವಾಗತ ಮಾಡಿಕೊಳ್ತಾ ಇದ್ದಾರೆ. ಇದೊಂದು ರೀತಿಯ ಸಂಭ್ರಮ ಮನೆ ಮಾಡಿದೆ.
ಇವತ್ತು ಷರತ್ತುಬದ್ಧ ಜಾಮೀನು ನೀಡಿದೆಯಲ್ಲ ಕೋರ್ಟ್, ಏನೆಲ್ಲ ಷರತ್ತುಗಳನ್ನು ವಿಧಿಸಿದೆ ಅನ್ನೋದನ್ನ ನೋಡಬೇಕಾಗತ್ತೆ. ಮುಖ್ಯಮಂತ್ರಿಗಳ ಕಚೇರಿಗೆ arvind kejriwal ಪ್ರವೇಶ ಮಾಡುವಂತಿಲ್ಲ. ಮುಖ್ಯಮಂತ್ರಿಗಳಾಗಿದ್ರೂ ಕೂಡ ಅವರು ಅವರ ಕಚೇರಿಗೆ ಪ್ರವೇಶ ಮಾಡುವಂತಿಲ್ಲ. ಜೊತೆಗೆ ಯಾವುದೇ ಸರ್ಕಾರಿ ಕಡತಗಳಿಗೆ ಸಹಿ ಹಾಕೋ ಹಾಗಿಲ್ಲ. ಒಬ್ಬ ಮುಖ್ಯಮಂತ್ರಿಯಾಗಿ ಸಿಗ್ನೇಚರ್ ಹಾಕುವಂಥ ಅಧಿಕಾರವೂ ಅವರಿಗಿಲ್ಲ. ಇನ್ನು ಕೇಸ್ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡುವಂತಿಲ್ಲ. 10 ಲಕ್ಷ ಮೌಲ್ಯದ 2 ಬಾಂಡ್ಗಳನ್ನು ವಿಚಾರಣೆಗೆ ನೀಡಲಾಗಿದೆ. ಇನ್ನು ವಿಚಾರಣೆಗೆ ಕೇಜ್ರಿವಾಲ್ ಕರೆದಾಗ ಖುದ್ದಾಗಿ ಹಾಜರಿರಬೇಕಾಗತ್ತೆ. ಕೋರ್ಟ್ಗೆ ಪಾಸ್ಪೋರ್ಟ್ ಸರೆಂಡರ್ ಮಾಡಬೇಕು. ದೇಶ ಬಿಟ್ಟು ಹೋಗದಂತೆ ತಡಿಬೇಕು ಅಂತ ಹೇಳಿದ್ರೆ ಅವರ ಪಾಸ್ಪೋರ್ಟನ್ನು ಕೋರ್ಟ್ಗೆ ಸರೆಂಡರ್ ಮಾಡಬೇಕು ಅಂತ ಹೇಳಿ ಕೋರ್ಟ್ ಕೆಲವಷ್ಟು ಷರತ್ತುಗಳನ್ನು ಹಾಕಲಾಗಿದೆ. ನೋಡಿ, ಮುಖ್ಯಮಂತ್ರಿ ಆಗಿರೋದ್ರಿಂದ ಅವರು ತಮ್ಮ ಕಚೇರಿಗೆ ಹೋಗುವಂತಿಲ್ಲ ಅನ್ನೋದು ಒಂದು ಕಟ್ಟಾಜ್ಞೆ ಇದೆ. ಎರಡನೇದು, ಅವರು ಕಚೇರಿಗೆ ಹೋಗದೇ ಇದ್ರೂ ಪರವಾಗಿಲ್ಲ, ಮನೆಯಲ್ಲಿ ಕೂತ್ಕೊಂಡು ಸಹಿ ಮಾಡಿ ಆಡಳಿತ ನಡೆಸ್ಬೋದಾ ಅಂತ ಹೇಳಿದ್ರೆ ಇಲ್ಲ, ಇವರು ಸಿಗ್ನೇಚರ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಕೆಲವಷ್ಟು ಬಾರಿ ಸಾಕ್ಷ್ಯಗಳ ನಾಶ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಈ ರೀತಿಯ ಒಂದು ಷರತ್ತುಗಳನ್ನು ಕೋರ್ಟ್ ವಿಧಿಸಿರೋದು ಹಿಂದಿನ ಅನೇಕ ಪ್ರಕರಣಗಳಲ್ಲೂ ಕೂಡ ಗಮನಿಸಬಹುದಾಗಿದೆ. ಈ ಪ್ರಕರಣದಲ್ಲೂ ಕೂಡ ಅದೇ ರೀತಿ ಕಂಡು ಬಂದಿದೆ. ಇನ್ನು ಪ್ರಕರಣ ಏನು ಅಂತ ನೋಡಬೇಕಾಗತ್ತೆ. ಏನಿದು ಪ್ರಕರಣ? 2021ರಲ್ಲಿ ಅಬಕಾರಿ ವಲಯದ ನೀತಿ ಜಾರಿಗೆ ತಂದಿದ್ದಂಥ ಆಮ್ ಆದ್ಮಿ ಪಕ್ಷ ಅಬಕಾರಿಯ ಸುಧಾರಣೆಗಾಗಿ ಈ ನೀತಿ ಅನ್ವಯವಾಗಿ ಖಾಸಗಿ ಕಂಪನಿಗಳು ಮತ್ತು ಉದ್ಯಮಗಳಿಗೆ ಚಿಲ್ಲರೆ ಮದ್ಯ ಮಾರಾಟಕ್ಕೆ ಅವಕಾಶ ಇತ್ತು. ಸರ್ಕಾರ ತನ್ನ ಪರವಾಗಿರುವಂಥ ಕಂಪನಿಗಳು, ಉದ್ಯಮಗಳ ಮಾಲೀಕರಿಗೆ ನೆರವು ನೀಡ್ತಾ ಇದೆ. ಜೊತೆಗೆ ಲಂಚ ಪಡೆದುಕೊಂಡು ಅಥವಾ ಕಿಕ್ ಬ್ಯಾಕ್ ಪಡೆದುಕೊಂಡು ಹೊಸಬರಿಗೆ ಪರವಾನಗಿ ನೀಡಲಾಗಿದೆ ಎನ್ನುವ ಆರೋಪ ಇದೆ. ದೆಹಲಿ ಸರ್ಕಾರಕ್ಕೆ 2631 ರೂಪಾಯಿ, 2631 ಕೋಟಿ ರೂಪಾಯಿ, ಸಾರಿ, 2631 ಕೋಟಿ ರೂಪಾಯಿ ನಷ್ಟವಾಗಿದೆ ಅಂತ ಹೇಳಿ ಮಾಹಿತಿ ಇದೆ. ಅಬಕಾರಿ ನೀತಿಯ ಮೂಲಕ ಭ್ರಷ್ಟಾಚಾರ ಎಸಗಲಾಗಿದೆ ಎಂಬ ಪ್ರಬಲವಾದಂಥ ಆರೋಪ ಇದೆ. ಆರೋಪದ ಬಳಿಕ ದೆಹಲಿಯ ಲೆಫ್ಟಿನೆಂಟ್ ಗವರ್ನರ್ ಸಿಬಿಐ ತನಿಖೆಗೆ ಆದೇಶವನ್ನು ಕೊಟ್ಟಿದ್ದರು. ಕೇಜ್ರಿವಾಲ್ ಅವರನ್ನು ವಿಚಾರಣೆ ನಡೆಸಿತ್ತು ಜಾರಿ ನಿರ್ದೇಶನಾಲಯ. 2022ರಲ್ಲಿ ಈ ಅಬಕಾರಿ ನೀತಿಯನ್ನು ರದ್ದು ಮಾಡಲಾಗಿತ್ತು. ಅವತ್ತಿನ ಉಪಮುಖ್ಯಮಂತ್ರಿಯಾಗಿದ್ದಂಥ ಮನೀಶ್ ಸಿಸೋಡಿಯಾ ಅವರನ್ನ ಮತ್ತೆ ಸಂಸದ ಸಂಜಯ್ ಸಿಂಗ್ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ತೆಲಂಗಾಣದ ಮಾಜಿ ಸಿಎಂ ಕೆಸಿಆರ್ ಪುತ್ರಿ ಕೆ ಚಂದ್ರಶೇಖರ್ ರಾವ್ ಅವರ ಪುತ್ರಿ ಕೆ ಕವಿತಾ ಅವರನ್ನ ಬಂಧನಕ್ಕೊಳಪಡಿಸಿತ್ತು. ಇನ್ನು ಮಾರ್ಚ್ 21ರಂದು ಕೇಜ್ರಿವಾಲ್ ಅರೆಸ್ಟ್ ಮಾಡಿದ್ದ ಇಡಿ ಅಧಿಕಾರಿಗಳು 177 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿದ್ದರು ಕೇಜ್ರಿವಾಲ್. 177 ದಿನ.
10 ದಿನಗಳ ವಿಚಾರಣೆಯ ನಂತರ arvind kejriwal ಅವರನ್ನು ಜೈಲಿಗೆ ಕಳಿಸಲಾಗಿತ್ತು. ಮೇ 10ರಂದು ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನು ನೀಡಲಾಗಿತ್ತು. ಕರೆಕ್ಟ್. ಪ್ರಚಾರಕ್ಕಾಗಿ 21 ದಿನಗಳ ಕಾಲ, ಪ್ರಚಾರದ ನಿಮಿತ್ತ 21 ದಿನಗಳ ಕಾಲ ಷರತ್ತುಬದ್ಧ ಜಾಮೀನು ನೀಡಲಾಗಿತ್ತು. ಒಟ್ಟು ಈವರೆಗೆ ತಿಹಾರ್ ಜೈಲಿನೊಳಗೆ ಇದ್ದಂಥ ದಿನಗಳನ್ನು ಕೌಂಟ್ ಮಾಡಿದ್ರೆ 156 ದಿನಗಳನ್ನು ಜೈಲಿನಲ್ಲಿ ಕಳೆದಿದ್ದಾರೆ. ಇವತ್ತು ರಿಲೀಸ್ ಆಗಿದ್ದಾರೆ.